ಸರಿ ನಿಲ್ಸು, ಹೇಳ್ಕೊ. ನಿನ್ನ ಹೆಸರು ಹೇಳು.
ಚಂದನ್.
ಯಾವೂರು?
Kondapura.
Kondapura. ಯಾವ ಹೋಬ್ಳಿ ಬರುತ್ತೆ?
ವಿರೂಪಾಕ್ಷಿಪುರ ಹೋಬಳಿ, Channapatna taluk, Ramanagara ಜಿಲ್ಲೆ.
Channapatna taluk. ಎಷ್ಟು ತಿಂಗಳು ಕರು ಇದು?
ಹಾಂ, ಕರು ಇದು ಒಂದು ವರ್ಷದ ಕರು
ಎಷ್ಟು ತಿಂಗಳು ಕರು? ಒಂದು ವರ್ಷನಾ? ಮನೆಗೆ ಹುಟ್ಟಿದ್ದ ತಂದಿದ್ದಾ?
ತಂದದ್ದು.
ಎಷ್ಟಾಗಿದೆ
ನಮ್ಮ ಮನೆಯವ್ರಿಗೆ ಗೊತ್ತು ಅಣ್ಣ.
ಗೊತ್ತಿಲ್ಲ ನಿನಗೆ? ಇಡ ಮಾಡಾಯ್ತಾ?
ಇಡ ಮಾಡಲಿಲ್ಲ.
ಮಾಡಿಲ್ಲ ಇನ್ನ? ಹಾಂ ಹಾಂ. ಎಷ್ಟು ಕರು ಹಾಕೊ ಬಂದಿದ್ದೀರಾ ಜಾತ್ರೆಗೆ?
ಎರಡು
ಓ, ಸಣ್ಣ ಕರ ಒಂದು, ಇದೊಂದಾ? ಹಾಂ ಹಾಂ. ಅಲ್ಲಿ ಮುಂದೆ ಕಟ್ಟಿದ್ದೀರಾ?
ಇಲ್ಲೇ ಕಟ್ತೀವಣ್ಣ.
ಓ, ಇಟ್ಕೊಂಬಂದಿದ ತಕ್ಷಣ ನೋಡ್ತಾವ್ರೆ.
ಹಾಂ, ಈಗ ಬಂದಿರೋದು.
ಇನ್ನು ಈಗ ಬಂದಿದ್ದಾ? ಹೌದಾ? ಎಷ್ಟೇ ವ್ಯಾಪಾರ ಹೇಳ್ತಾರೆ ಗೊತ್ತಿಲ್ಲ.
ವ್ಯಾಪಾರ ಆಗ ಗೊತ್ತಿಲ್ಲ.
ಎಲ್ಲಿ ನಿಮ್ಮಣ್ಣ ಇಲ್ವಾ?
ಅಲ್ಲೆಲ್ಲ ವ್ಯಾಪಾರ ಎಷ್ಟು ಹೇಳ್ತಾ ಇದೆಯಾ?
ಹಾಂ,
ವ್ಯಾಪಾರ ಹೇಳ್ತಾರೆ.
ಒಂದು ನಿಮಿಷ ಅಣ್ಣ. ಅಣ್ಣ ಏನು ಹೇಳ್ತಿದ್ದೀರಾ ವ್ಯಾಪಾರ?
ಅರವತ್ತೈದು ಸಾವಿರ ಹೇಳ್ತಾನೆ.
ಅರವತ್ತೈದು. ನೀವೆಲ್ಲಿ ತೊಗೊಂಡಿದ್ದು?
ನಾವು ಇಲ್ಲಿ ಅಲ್ಸಳ್ಳಿ, ಸಾತ್ನೂರು ಅಲ್ಸಳ್ಳಿ.
ಇಲ್ಲಿ. ಹಾಂ ಹಾಂ, ಡಿ ಎಲ್ ಹಳ್ಳಿ.
ಹಾಂ,
ಏನು ಕೂಟ ನೋಡ್ತೀರಾ, ಒಂಟಿ ಬಂದರೆ ಕೊಟ್ಬಿಡ್ತೀರಾ?
ಒಂಟೆ ಬಂದರೂ ಕೊಟ್ಬಿಡ್ತೇನೆ.
ಕೊಟ್ಬಿಡ್ತೀರಾ? ಹಾಂ ಹಾಂ. ಕೈ ತಿಂಡಿ ಏನು ಕೊಡ್ತಾಯಿದ್ದೀರಾ?
ರವೆ ಬೂಸ, ಚಕ್ಕೆ ಬೂಸ, ಹಾಲು ಕೊಡ್ತಾಯಿದ್ದೀವಿ.
ಹಾಂ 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 ಹಾಂ. ಇದು ಒಂದೇ ಕರನ ನಿಮ್ಮದು?
ಹಾಂ, ಅಲ್ಲೊಂದು ಐತೆ.
ಹಾಂ, ಅದಿನ ಎಳಗರ.
ಹಾಂ, ಎಳಗರ.
ಏನು ಕಾಲು ಪರವಾಗಿಲ್ವಾ?
ಪರವಾಗಿಲ್ಲ ಅಣ್ಣ, ಅದೊಂದು ಸ್ವಲ್ಪ ಬೆದರ್ಕೊಂಡಂಗೆ ಇರ್ತದೆ.
ಹೌದಾ? ಅಲ್ಲ, ಅದು ಸ್ವಲ್ಪ ಕುಂತಂಗಿಲ್ವಾ?
ಇಲ್ಲ ಇಲ್ಲ, ಕುಂಟು ಗಿಂಟದೇನಿಲ್ಲ,
ಅಲ್ಲ, ಹಿಂದೆ ಕುಂತೈತಲ್ಲ, ಏನು ತೊಂದರೆ ಇಲ್ವಾ ಅಂತ.
ಹಾಂ, ಹಿಂದೆ ಇದು ಅಂತ.
ಏನಿಲ್ಲ,
ಇನ್ನೂ ಇಡ ಮಾಡಿಲ್ಲ.
ಇನ್ನೂ ಇಡ ಮಾಡಿ.
ಬಿತ್ತನೆಗೆ ಬರುತ್ತಾ?
ಹೆಂಗೆ ಏನು ಗೊತ್ತಿಲ್ಲ ಅಣ್ಣ, ನೋಡಬೇಕು, ಸಾಕ್ತಾಯಿದ್ದೀವಿ.
ಹಾಂ ಹ್ಞೂ, ಕೂಟ ಹಾಕೊಂಡ್ರೆ ಚೆನ್ನಾಗಿರುತ್ತೆ.
ಹಾಂ
ಒಳ್ಳೆ ಒಳ್ಳೆ ಜಾತಿ ಕರುನೇ.
ಹ್ಞೂ.